ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋಗಳ ಮುಂದುವರಿದ ಭಾಗ. ವಿಡಿಯೋಗಳನ್ನು ನೋಡಿರದಿದ್ದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಹೋಗಿ ಚೆಕ್ ಮಾಡಿ, ಅನಂತರ ಈ ವಿಡಿಯೋವನ್ನು ನೋಡಿ. ದೊರೆ ಶಂತನುವಿನ ಜೀವನ ಈಗ ಬರಡಾಗಿತ್ತು. ಈಗ ಅವನಿಗೆ ಗಂಗೆಯ ಸಿಹಿ ನೆನಪುಗಳು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ದಿನದ ಬಹುತೇಕ ವೇಳೆ ಚಿಂತಿಸುತ್ತಾ ಕುಳಿತಿರುತ್ತಿದ್ದ. ತನ್ನ ಏಳು ಮಕ್ಕಳ ಗತಿಯನ್ನು ನೆನೆದು ವಿಷಾದದ ಛಾಯೆ ಆವರಿಸುತ್ತಿತ್ತು. ಎಂಟನೇ ಮಗನ ಬರವಿಗಾಗಿ ಅವನೀಗ ಕಾಯುತ್ತಿದ್ದ. ಅವನಿಗೆ ಈಗ ರಾಜ್ಯಾಡಳಿತದಲ್ಲಿ ಆಸಕ್ತಿ ಕುಂದಿ ಹೋಗಿತ್ತು. ತುಂಬ ಮಾನಸಿಕ ಕ್ಷೋಭೆ ಆದಾಗೆಲ್ಲ ಶಂತನು ಗಂಗೆಯ ತಟಕ್ಕೆ ಹೋಗಿ ಗಂಟೆಗಟ್ಟಲೆ ಪ್ರವಾಹವನ್ನು ಶೂನ್ಯ ದೃಷ್ಟಿಯಿಂದ ನೋಡುತ್ತಾ ಕಳೆಯುತ್ತಿದ್ದ. ಒಂದು ದಿನ ಅವನು ಗಂಗೆಯ ದಡವನ್ನು ತಲುಪಿದಾಗ ಅಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ಒಬ್ಬ ತರುಣನನ್ನು ನೋಡಿದ. ಆ ತರುಣನನ್ನು ನೋಡಿ ಶಂತನುವನ್ನು ಏನೋ ಒಂದು ಆಪ್ತ ಭಾವ ಆವರಿಸಿತು. ಯಾವುದೋ ಆಕರ್ಷಣೆಗೆ ಒಳಗಾಗಿಯೋ ಎಂಬಂತೆ ಅವನು ಆ ತರುಣನತ್ತ ಸಾರಿದ. ಶಂತನು ಆ ಯುವಕನನ್ನು ಇನ್ನೇನು ಮಾತನಾಡಿಸಬೇಕು, ಅಷ್ಟರಲ್ಲಿ ಅವನು ನದಿಯಿಂದ ಗಂಗೆಯು ಎದ್ದು ಹೊರಬರುವುದನ್ನು ನೋಡಿದ. ಗಂಗೆಯು ಮಂದಹಾಸ ಬೀರುತ್ತಾ ಶಂತನುವಿನ ಬಳಿಗೆ ಬಂದಳು. ದೊರೆಯೇ, ಇವನೇ ನಿನ್ನ ಎಂಟನೇ ಮಗ. ಯಾವುದೇ ಕಷ್ಟವನ್ನಾಗಲಿ ಎದುರಿಸಬಲ್ಲ ಸಾಮರ್ಥ್ಯಶಾಲಿಯಾಗಿ ನಾನು ಅವನನ್ನು ಬೆಳೆಸಿದ್ದೇನೆ. ಗುರು ವಸಿಷ್ಠರು ಇವನಿಗೆ ಶಸ್ತ್ರಾಭ್ಯಾಸವೂ ಸೇರಿದಂತೆ ಎಲ್ಲ ವಿದ್ಯೆಗಳನ್ನು ಕಲಿಸಿದ್ದಾರೆ. ನಾನು ಅವನಿಗೆ ದೇವರಾತ ಎಂದು ಹೆಸರಿಟ್ಟಿದ್ದೇನೆ. ಹೀಗೆ ಹೇಳುತ್ತಾ ಗಂಗೆಯು ಮಗನ ತಲೆಯ ಮೇಲೆ ಕೈಯಿರಿಸಿ ಆಶೀರ್ವಾದ ಮಾಡಿ, ಮಗು, ಇವರೇ ನಿನ್ನ ತಂದೆ ಶಂತನು ಮಹಾರಾಜ. ಅವರೇ ಇನ್ನು ಮುಂದೆ ನಿನಗೆ ದಾತಾರರು. ಅವರಿಗೆ ಸಂತೋಷವಾಗುವಂತೆ ನಡೆದುಕೋ ಎಂದಳು. ಹೀಗೆ ಹೇಳಿ ಗಂಗೆ ಅಂತರ್ಧಾನಳಾದಳು. ಮಗನನ್ನು ನೋಡಿ ಶಂತನುವಿನ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ಅವನು ಮಗನನ್ನು ಅರಮನೆಗೆ ಕರೆದೊಯ್ದು ಯುವರಾಜನ ಆಗಮನದ ನಿಮಿತ್ತ ಹಬ್ಬ ನಡೆಯಲಿ ಎಂದು ಅವನು ಮಂತ್ರಿಗಳಿಗೆ ಆದೇಶ ನೀಡಿದ. ಮರುದಿನ ಶಂತನು ಒಡ್ಡೋಲಗವನ್ನು ಏರ್ಪಡಿಸಿ ದೇವರಾತನನ್ನು ಯುವರಾಜನೆಂದು ಘೋಷಿಸಿದ.
ದೇವರಾತನು ಧೀರನೂ ಶೂರನೂ ಆಗಿದ್ದ. ಅವನು ಬಲು ಪರಾಕ್ರಮಿಯೂ ಸಾಮರ್ಥ್ಯಶಾಲಿಯೂ ಆಗಿದ್ದ. ಒಂದು ದಿನ ಅವನು ತನ್ನ ರಾಜ್ಯದ ಗಡಿ ಪ್ರದೇಶದಲ್ಲಿ ಕುದುರೆಯ ಮೇಲೆ ಸಂಚರಿಸುತ್ತಿದ್ದ. ಆಗ ಅವನಿಗೆ ಪಕ್ಕದ ರಾಜ್ಯದ ದೊರೆಯು ಹಸ್ತಿನಾಪುರವನ್ನು ಆಕ್ರಮಿಸಲು ಸೈನ್ಯದೊಡನೆ ಬರುತ್ತಿರುವುದು ಕಾಣಿಸಿತು. ದೇವರಾತನು ಕೂಡಲೇ ಆ ರಾಜನನ್ನು ಎದುರಿಸಿ ಅವನ ಸೈನ್ಯವನ್ನು ಏಕಾಂಗಿಯಾಗಿಯೇ ಹೋರಾಡಿ ಹಿಮ್ಮೆಟ್ಟಿಸಿದ. ದೇವರಾತ ದೇವರಾತನು ಆ ರಾಜನನ್ನು ಹೆಡೆಮರೆ ಕಟ್ಟಿ ತಂದು ಹಸ್ತಿನಾಪುರದಲ್ಲಿ ತನ್ನ ತಂದೆಯ ಮುಂದೆ ನಿಲ್ಲಿಸಿದ. ಧೀರ ಶೂರ ಮಗನ ಪರಾ ಪ್ರತಾಪವನ್ನು ಕಂಡು ಶಂತನುವಿನ ಎದೆ ಹೆಮ್ಮೆಯಿಂದ ಬೀಗಿತು. ಆದರೆ ಗಂಗೆ ತನ್ನ ಜೀವನದಿಂದ ನಿರ್ಗಮಿಸುತ್ತಿರುವುದು ಅವನನ್ನು ಏಕಾಂಗಿಯಾಗಿ ಮಾಡಿತ್ತು. ಅವಳ ನೆನಪು ಅವನ ಬಿ ಚಿತ್ತಭಿತ್ತಿಯಲ್ಲಿ ಹಸಿಯಾಗಿಯೇ ಇತ್ತು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ನೀಡಿ, ಕಾಮೆಂಟ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.